ಮೃಗಾಲಯದಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಇಪ್ಪತ್ತೆಂಟು ಕೃಷ್ಣ ಮೃಗಗಳು ಮೃತಪಟ್ಟ ಘಟನೆ ಶನಿವಾರ ನಡೆದಿದ್ದು ಬೆಳಗಾವಿಗರು ಬೆಚ್ಚಿ ಬೆದಿದ್ದಾರೆ ಬೆಳಗಾವಿ ತಾಲೂಕಿನ ಬುದ್ರಾಮನಹಟ್ಟಿ ಗ್ರಾಮದಲ್ಲಿರುವ ಕಿತ್ತೂರು ಚೆನ್ನಮ್ಮ ಮೃಗಾಲಯದಲ್ಲಿ ಇಂದು ಒಂದೇ ದಿನ ಇಪ್ಪತ್ತು ಕೃಷ್ಣ ಮೃಗಗಳು ಮೃತಪಟ್ಟಿವೆ ಏಕಾಏಕಿ ಕೃಷ್ಣ ಮೃಗಗಳ ಸಾವಿನಿಂದ ಬೆಚ್ಚಿಬಿದ್ದ ಬೆಳಗಾವಿಗರು ನವೆಂಬರ್ ಹದಿಮೂರರಂದು ಎಂಟು ಕೃಷ್ಣ ಮೃಗಗಳ ಸಾವಾಗಿತ್ತು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ದಿಂದ ಸತ್ತಿರುವ ಶಂಕೆಯನ್ನು ವ್ಯಕ್ತಪಡಿಸಲಾಗಿದೆ ಸ್ಥಳಕ್ಕೆ ಎಸಿಎಫ್ ನಾಗರಾಜ್ ಭೇಟಿ ಪರಿಶೀಲನೆ ನಡೆಸಿದ್ದಾರೆ ಕಳೆದ ಎರಡು ದಿನದ ಹಿಂದೆ ಮೃತಪಟ್ಟ ಕೃಷ್ಣ ಮೃಗಗಳ ಮೃತದೇಹ ಲ್ಯಾಬ್ಗೆ ರವಾನೆ ಮಾಡಲಾಗಿದೆ ವರದಿ ಬರುವ ಮುನ್ನವೇ ಮತ್ತೆ ಇಂದು ಇಪ್ಪತ್ತು ಕೃಷ್ಣ ಮೃಗಗಳು ಮೃತಪಟ್ಟಿವೆ ಮರಣೋತ್ತರ ಪರೀಕ್ಷೆಗೆ ಸಿದ್ಧತೆ ನಡೆಸಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಮೈಸೂರು ಮೃಗಾಲಯದಿಂದ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯಕ್ಕೆ ಆಗಮಿಸುತ್ತಿದ್ದಾರೆ ಇವತ್ತು ನಮ್ಮ ಬೆಳಗಾವಿಯ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಕೃಷ್ಣ ಮೃಗ ಅಂತ ಒಂದು ಇದು ಪ್ರಾಣಿ ಸುಮಾರು ಒಂದು ಇಪ್ಪತ್ತು ಸಾವನ್ನಪ್ಪಿದೆ ಅದ್ರದ್ದು ಮೇಲ್ನೋಟಕ್ಕೆ ನಮ್ಮ ಡಾಕ್ಟರ್ಸ್ ಹೇಳೋ ಇದ್ರ ಪ್ರಕಾರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತೇಳಿ ಅದ್ರ ಪ್ರಕಾರ ಅದನ್ನ ಚೆಕ್ ಮಾಡ್ಲಿಕ್ಕೆ ಯಾಕಂದ್ರೆ ಒಂದೇ ಸಲ ಈಗ ನಮ್ಮ ಈ ದಲ್ಲಿ ಆಗ್ತಾ ಇರೋದು ಫಸ್ಟ್ ಇನ್ಸಿಡೆಂಟ್ ಈ ತರ ಹಂಗಾಗಿ ನಾವು ಮೈಸೂರು ಬನ್ನೇರ್ ಬನ್ನೇರ್ಘಟ್ಟ ಅದಲ್ಲಿ ಇರತಕ್ಕಂತ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ನೆಲ್ಲ ಕೇಳಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ ಅವರು ಬರ್ತಾ ಇದಾರೆ ಇದ್ರದ್ದು ಅಂದ್ರೆ ಪಕ್ಕ ಯಾವ ಡಿಸೀಜನ್ ದನ ಆಗಿದೆ ಏನು ಅಂತ ತಿಳ್ಕೊಳಕ್ಕೆ ಸಾಯಂಕಾಲದ ತನಕ ಬರ್ಬೋದು ಅವರು ಇದು ಆಗ್ಬಾರ್ದಾಗಿತ್ತು ಅಂತ ನಂದು ಕೃಷ್ಣ ಮೃಗ ಬ್ಲಾಕ್ ಬಕ್ ಅಂತ ಟೋಟಲ್ ಅದ ಮೂವತ್ತೆಂಟಿದು ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಆ ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ ಏನ ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನಿರ್ಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದೀವಿ ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ ಮತ್ತೆ ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ ಅಂದ್ರೆ ಇವತ್ತು ಇಪ್ಪತ್ತಾಗಿದೆ ಇಪ್ಪತ್ತೆಂಟಾಗಿದೆ ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಇವತ್ತೊಂದು ಇಪ್ಪತ್ತು ಹಾಗಾಗಿ ಇದು ಈಗ ಡಾಕ್ಟರ್ಸ್ ಬಂದ್ಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತ ಹೇಳಿ ಗೊತ್ತಾಗ್ತಾ ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಮೇಲೋಟ ಕೇಳಿದಾರ ನಮ್ಮ ಈಗ ಇಲ್ಲಿರಂತ ಡಾಕ್ಟರ್ಸ್ ಅದನ್ನ ಹೇಳಿದಾರ ಆಮೇಲೆ ನಾವು ಮೈಸೂರಲ್ಲಿ ಈ ತರ ಆಗ್ತಾ ಇದೆ ಹಿಂಗ ಸಡನ್ ಎಲ್ಲಾರು ಡೆತ್ ಆಗಿದೆ ಅಂದ್ಮೇಲೆ ಆ ಡಾಕ್ಟರ್ಸ್ನು ಎಕ್ಸ್ಪರ್ಟ್ಸ್ ಅವರು ಬೆಂಗಳೂರು ಡಾಕ್ಟರ್ಸ್ ಅವರು ಆ ಹಂಗ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿದೆ ಅದು ಹಂಗ ಹಂಗಿದ್ರೆ ಮತ್ತ ಅದು ಪ್ರಾಣಿಗೆ ಆಗಿದೆ ಅಂದ್ರೆ ಅದು ಮೋಸ್ಟ್ಲಿ ಅದಕ್ಕೆ ಇರಬಹುದು ಅಂತ ಹೇಳಿ ಹೇಳಿದಾರ ಅದಕ್ಕೆ ನಾವು ಬಂದು ಇದನ್ನ ಮಾಡಲಿ ನಾವು ವೇಟ್ ಮಾಡ್ ಯಾ ಪಕ್ಕ ಯಾವ್ ಡಿಸಿನ್ ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ ಅಂದ್ರೆ ಎಲ್ರಿಕು ಎಲ್ಲಾನು ಒಂದೇ ಸಲ ಇದು ಡೆತ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ಲಿ ಯಾವ್ದೋ ಬ್ಯಾಕ್ಟೀರಿಯಲ್ ಇದನ್ನ ಇರ್ಬೋದು ಅಂತ ಗೊತ್ತಿಲ್ಲ ಹಾ ಹಾ ಅಲ್ಲ ಅದು ಅದೇ ಗೊತ್ತಿಲ್ಲ ಈಗ ನಮ್ಗೆ ಅದು ಡಾಕ್ಟರ್ ಡಾಕ್ಟರ್ಸ್ ಹೇಳ್ಬೇಕು ಯಾಕಂದ್ರೆ ಎಲ್ಲಾ ಎನ್ಕ್ಲೋಸರ್ಸ್ ಓಪನ್ ಇದೆ ಇವು ಓಪನ್ ಆಗಿ ಇರ್ತಾವ ಪ್ರಾಣಿ ಎಲ್ಲಾ ಇದು ಹಂಗಾಗಿ ಈಗ ಅವ್ರ ಡಾಕ್ಟರ್ಸ್ ಬಂದ ಮೇಲೆನೂ ಹೇಳ್ಬೇಕು ಈಗ ಅದನ್ನ ಇಲ್ಲ ಇಲ್ಲ ಆಗಿಲ್ಲ ಆಗಿಲ್ಲ ಇಲ್ಲ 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 ಸೇಮ್ ನಮ್ಮ ಪಕ್ಕದಲ್ಲೇ ಗದಗ ಜೂ ಇದೆ ಅಲ್ಲಿನೂ ಏನು ಆತರ ಇನ್ಸಿಡೆಂಟ್ ಇಲ್ಲ ಸೇಮ್ ಪ್ರಾಣಿನೂ ಅಲ್ಲೇ ಇದೆ ಕೃಷ್ಣಮುರ್ಗನು ಅಲ್ಲಿನೂ ಆಗಿಲ್ಲ ಇಲ್ಲ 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 ಯಾಕಂದ್ರೆ ನಾವು ರುಟೀನ್ ಡೈಲಿ ಏನ್ ಕೊಡ್ತೇವಲ್ಲ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಏನ್ ಕೊಡ್ಬೇಕು ಅಂತ ಹೇಳಿ ನಾವು ಕೊಡ್ತಾ ಇದೀವಲ್ಲ ಅದನ್ನೇ ಕೊಡ್ತಾ ಇದೀವಿ ಯಾಕಂದ್ರೆ ಎಲ್ಲಾ ಜೂದಲ್ಲಿ ಏನ್ ಕೊಡ್ತಾ ಇದೀವಿ ಅದನ್ನೇ ಕೊಡ್ತಾ ಇದೀವಿ ಯಾಕಂದ್ರೆ ಹಂಗೆ ಏನಾರು ಆಹಾರದಲ್ಲಿ ಫುಡ್ ಪಾಯ್ಸನ್ ಆ ಥರ ಏನಾರು ಆಗಿತ್ತು ಅಂದ್ರೆ ಬೇರೆ ಪ್ರಾಣಿಗೂ ಅದೇನಾರ ಆಗ್ಬೋದಾಗಿತ್ತು ಇದು ಪರ್ಟಿಕ್ಯುಲರ್ಲಿ ಕೃಷ್ಣಬುರ್ಗಕ್ಕೆ ಆಗ್ತಾ ಇದೆ ಅಂದ್ರೆ ಅದು ಯಾವ ಡಿಸೀಸ್ ಅಂತ ಗೊತ್ತಾಗಬೇಕಾಗಿದೆ ಅಷ್ಟೇ ಮಾಡಿದ್ವಿ ಮಾಡಿದೀವಿ ಮಾಡಿದ್ವಿ ಮಾಡಿದೀವಿ ಅದಕ್ಕೆ ಅದಕ್ಕೆ ಅದು ಇನ್ಫೆಕ್ಷನ್ ಆಗಿದೆ ಅಂತ ಅಂತಂದೇಳಿನ ನಾವು ಅಲ್ಲಿ ಈಗ ಸ್ವಲ್ಪ ಯಾರು ಬಿಡ್ತಾ ಇಲ್ಲ ಈಗ ಆ ಏರಿಯಾದಲ್ಲಿ ಮಾಡಿದ್ವಿ ಮಾಡಿದ್ವಿ ಅವಾಗಿಂದ ಮಾಡಿದೀವಿ ಅದೇ ಅದ್ರ ಎದುರು ಇನ್ಫೆಕ್ಷನ್ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ ಅಷ್ಟೇ ಅದನ್ನ ಸರ್ ಅಲ್ಲ ಅದನ್ನ ನಾವು ಸ್ಯಾಂಪಲ್ ಕಳಿಸಿದ್ವಿ ನಿನ್ನೆಲ್ಲ ಮನೇನಾಗಿದ್ದದ ಸ್ಯಾಂಪಲ್ ಕಳ್ಸಿದ್ವಿ ಅದು ಇವತ್ತು ನಾಳೆ ರಿಪೋರ್ಟ್ ಬರ್ತಾ ಇತ್ತು ಅದು ಏನಂತಂದು ಈಗ ಇದು ಮತ್ತ ಇವತ್ತು ಸ್ವಲ್ಪ ನಂಬರ್ಸ್ ಅದಲ್ಲ ಇದು ಇಪ್ಪತ್ತನತ್ಲೆ ನಾವು ಅವ್ರಿಗೆ ನೀವು ಬಂದ್ಬಿಡಿ ಅಂತ ಹೇಳಿದ್ವಿ ಹಂಗಾಗಿ ಬರ್ತಾ ಇದಾರೆ ಅವರು ಬಂದ ನಂತರ ಅದ್ರದ್ದು ಯಾವ್ದು ಪಕ್ಕ ವೈರಸ್ ಅಂತ ಹೇಳಿ ನಾನು ಮತ್ತೆ ಹೇಳ್ತೀನಿ ನನ್ನ ಹೆಸರು ನಾಗರಾಜ್ ಸರ್ ನಾನು ಎ ಸಿ ಎಫ್ ಬೆಳಗಾವಿ विनोद का केड़ा न्यूज बड़गाम